ಅಂತ ನಾನು ಭಾವಿಸ್ತೇನೆ. ಚಳ್ಳಕೆರೆ ಶ್ರೀ ಶಾರದಾಶ್ರಮ ಕೇವಲ ನಾಲ್ಕು ಗೋಡೆಯ ಪ್ರವಚನ ಭಜನೆಗೆ ಮಾತ್ರ ಸೀಮಿತವಾಗದೆ ಹಲವಾರು ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕವಾಗಿ ಹಲವಾರು ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಾ ಬರ್ತಾ ಇದೆ. ವಿಶೇಷವಾಗಿ ಮಕ್ಕಳ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ವ್ಯಕ್ತಿತ್ವ ನಿರ್ಮಾಣ ತರಗತಿಗಳನ್ನ ಕೈಗೊಳ್ತಾ ಇದೆ. ಮತ್ತೆ ಹಸುಗಳು, ದೇವರ ಹಸುಗಳಿಗೆ ಹೋಗಿ ಹುಲ್ಲು ವಿತರಣೆ ಇರ್ಬೋದು, ಹಸುಗಳಿಗೆ ಬಾಳೆಹಣ್ಣು ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲವನ್ನು ವಿತರಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ವಿಶೇಷವಾಗಿ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವಂತಹ ಯೋಜನೆಯು ಸಹ ನಮ್ಮ ಶಾರದಾಶ್ರಮ ಕಡೆ ನಡೀತಾ ಇದೆ. ಈ ತರ ಹಲವಾರು ಶೈಕ್ಷಣಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಶಾರದಾಶ್ರಮ ಸದಾ ಬೆನ್ನೆಲುಬಾಗಿ ನಿಂತು ಹಲವಾರು ಚಟುವಟಿಕೆಗಳು ಮಾಡ್ತಾ ಇದೆ. ನನಗೆ ಸಡನ್ ಆಗಿ ಒಂದ್ 2 ವಾರದ ಹಿಂದೆ ವಿಶಾಲಕ್ಕ ಫೋನ್ ಮಾಡಿದ್ರು, ಯತೀಶ್ ಹಿಂಗೆ ನಮ್ಮ ಮಗಳು ಫಾರಿನಲ್ಲಿ ಇದ್ದಾರೆ, ಅವ್ರು ಇನ್ನೇನು ಹೊರಡ್ತಾ ಇದ್ದಾರೆ, ವಾಪಸ್ ಹೋಗ್ತಾ ಇದ್ದಾರೆ ಆ ದೇಶಕ್ಕೆ, ಹಾಗಾಗಿ ಏನಾದ್ರೂ ಒಂದು ಕೊಡ್ಬೇಕಲ್ಲ ಅಂತ ಅವರು ಯೋಚಿಸ್ತಾ ಇದ್ರು. ಈ ತರ ವೆಂಕಟೇಶ್ವರ ನಗರದಲ್ಲಿ ಒಂದು ಶಾಲೆ ಇದೆಯಲ್ಲ ಅಂತ ಅವರು ಮಾಹಿತಿ ಕೊಟ್ಟರು. ನಮಗೆ ಮುಂಚೆ ಪರಿಚಯ, ಬಹಳ ಪರಿಚಯ ಇತ್ತು ಇಲ್ಲಿ ಸರ್ಗಳು, ಟೀಚರ್ಸು ಮತ್ತೆ ಶಾಲೆ ತುಂಬಾ ಪರಿಚಯ ಇತ್ತು. ಹಾಗಾಗಿ ಯಾಕೆ ಇಲ್ಲಿ ಕೊಡಬಾರ್ದು ಅಂತ ಅವ್ರು ಹೇಳಿದ್ರು. ಹಾಗಾಗಿ ನಾನು ಸರ್ಗಳ ಸಂಪರ್ಕ ಮಾಡಿ ಇವಾಗ ಎಷ್ಟು ಮಟ್ಟಿಗೆ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ, ನನ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ತರದ ಚಟುವಟಿಕೆಗಳನ್ನ ಸಾಕಷ್ಟು ಕಡೆ ಮಾಡ್ತಾ ಬಂದಿದ್ದೇವೆ. ವೃದ್ಧಾಶ್ರಮದಲ್ಲೂ ಸಹ ಸತ್ಸಂಗಗಳು ಮಾಡಿದ್ದೇವೆ. ವೃದ್ಧಾಶ್ರಮಕ್ಕೆ ಏನ್ ಬೇಕೋ ಅವೆಲ್ಲವನ್ನು ಕೊಡ್ತಾ ಇದ್ದೇವೆ. ಈ ತರ ಎಷ್ಟೋ ಜನ ಬಡ ಮತ್ತೆ ವೃದ್ಧ ಅಂದ್ರೆ ತುಂಬಾ ಬದುಕಿನಲ್ಲಿ ನೊಂದು ಬೆಂದಂತ ಎಷ್ಟೋ ವೃದ್ಧರಿಗೆ ಸಾಂತ್ವನ ಸೇವೆ ಅನ್ನುವಂತ ವಿಶೇಷ ಸೇವೆಯನ್ನ ಚಳ್ಳಕೆರೆ ಶ್ರೀ ಶಾರದಾಶ್ರಮ ಸದ್ಭಕ್ತರು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಅದರ ಮುಂದುವರೆದ ಭಾಗವಾಗಿ ಇಲ್ಲಿಯ ಈ ಏನು ಶ್ರವಣ ದೋಷಗಳುಳ್ಳ ಉಳ್ಳಂತ ಈ ವಸತಿ ಶಾಲೆಗೆ ನಾವು ಆಶ್ರಮ ಕಡೆಯಿಂದ ಭೇಟಿ ಕೊಟ್ಟು ಈ ತರ ಕೊಡ್ತಾ ಇರೋದು ತುಂಬಾ ಸಂತೋಷದ ಸಂಗತಿ, ತುಂಬಾ ನಮಗೆ ಆನಂದ ಆಗುತ್ತೆ. ಸ್ವಾಮೀಜಿ ಅವರು ಹೇಳಿದ್ದು ಎರಡು ಮುಖ್ಯ ಆದರ್ಶಗಳು ಅಂತಂದ್ರೆ ಸೇವೆ ಮತ್ತು ತ್ಯಾಗ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ನಾವು ದೀನ ದೇವೋಭವ, ದರಿದ್ರ ದೇವೋಭವ, ದುಃಖಿ ದೇವೋಭವ. ಅಂದ್ರೆ ನೀನು ದೇವರಲ್ಲಿ, ಅಂದ್ರೆ ದೇವರನ್ನ ಯಾರಲ್ಲಿ ಕಾಣು? ಯಾರು ಬಡವರಿದ್ದಾರೆ ಅವರಲ್ಲಿ ದೇವರನ್ನ ಕಾಣು, ಯಾರು ನಿರ್ಗತಿಕರಿದ್ದಾರೆ ಅವರಲ್ಲಿ ದೇವರನ್ನ ಕಾಣು. ಈ ಗುಡಿಯಲ್ಲಿರೋ ದೇವರನ್ನ ಮಾತ್ರ ದೇವರಂತ ಭಾವಿಸ್ಬೇಡ. ಮತ್ತೆ ಜೀವ ಶಿವ ಸೇವೆ ಅಂತ ಸ್ವಾಮೀಜಿ ಹೇಳ್ತಾರೆ ವಿಶೇಷವಾಗಿ. ಅಂದ್ರೆ ಜೀವಂತ ಇರುವ ವ್ಯಕ್ತಿಗಳಲ್ಲಿ ಶಿವನನ್ನ ಕಾಣುವಂತ ಜೀವ ಶಿವ ಸೇವೆ, ಅದು ಇಡೀ ಜಗತ್ತಿಗೆ ಕೊಟ್ಟ ದೊಡ್ಡ ಮೆಸೇಜ್ ಅಂದ್ರೆ ಸ್ವಾಮೀಜಿ ಅವ್ರದ್ದು ಜೀವ ಶಿವ ಸೇವೆ ಅಂತ. ಆ ಮೆಸೇಜ್ಗೆ ಅನುಗುಣವಾಗಿ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಭಕ್ತರು, ವಿಶೇಷವಾಗಿ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು, ಅವರ ದಿವ್ಯ ಮಾರ್ಗದರ್ಶನದಲ್ಲಿ ಎಲ್ಲ ಚಟುವಟಿಕೆ ನಡೀತಾ ಇದೆ. ಈ ತರ ಒಂದು ನಮಗೊಂದು ಸೇವೆ ಮಾಡ್ಕೊಳ್ಳೋ ಅವಕಾಶ ಮಾಡಿಕೊಟ್ಟ ಈ ಶಾಲೆಯ ಮುಖ್ಯ ಶಿಕ್ಷಕರಿಗೂ, ಸಹ ಶಿಕ್ಷಕರಿಗೂ, ಮತ್ತೆ ವಿಶೇಷವಾಗಿ ಈ ಪಾಲುದಾರರು ನೀವೆಲ್ಲ ಮಕ್ಕಳು ವಿಶೇಷವಾಗಿ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೋ ಸಾಧ್ಯವಾದ ಮಟ್ಟಿಗೆ ಅದು ಮಾಡ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರ.